ಬಡವರಿಗೆ ಅನುಕೂಲ ಆಗುವ ದೃಷ್ಟಿಕೋನದಿಂದ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರು ಜನೌಷಧಿ ಯೋಜನೆ ಜಾರಿಗೆ ತಂದಿದ್ದಾರೆ. ದೇಶದಲ್ಲಿ ಸುಮಾರು ಹದಿನೈದು ಸಾವಿರ ಜನೌಷಧಿ ಕೇಂದ್ರಗಳನ್ನು ಪ್ರಧಾನಿ ಮೋದಿ ಸರ್ಕಾರ ಸ್ಥಾಪನೆ ಮಾಡಿದೆ. ಇದರಲ್ಲಿ ಒಂದು ಸಾವಿರ ಮಹಿಳೆಯರು ಜನೌಷಧಿ ಕೇಂದ್ರಗಳನ್ನ ಮುನ್ನಡೆಸ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಜನೌಷಧಿ ಕೇಂದ್ರಗಳನ್ನು ದೇಶದಲ್ಲಿ ಇಪ್ಪತ್ತೈದು ಸಾವಿರಕ್ಕೆ ತಲುಪಿಸುವ ಗುರಿಯನ್ನ ಕೇಂದ್ರ ಸರ್ಕಾರ ಹೊಂದಿದೆ. ಆದರೆ ದುರಂತ ನೋಡಿ, ಮೋದಿಯನ್ನ ವಿರೋಧಿಸುವ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಜನೌಷಧಿ ಕೇಂದ್ರಗಳನ್ನ ಬ್ಯಾನ್ ಮಾಡಿದೆ.
ಔಷಧಿಗಳು ಮಾರಾಟ ಆಗೋದಕ್ಕೆ ಅವಕಾಶ ಕೊಡಬಾರ್ದು, ಆಯ್ತಾ? ಜನ ನಮ್ಮಲ್ಲಿ ಉಚಿತ ಔಷಧಿ ತಗೋ ಸಿಗ್ತದೆ, ಉಚಿತವಾಗಿ ಅವ್ರು ತಗೊಂಡು ಹೋಗ್ಬೇಕು, ಫ್ರೀಯಾಗಿ ತಗೊಂಡು ಹೋಗ್ಬೇಕು ಅಷ್ಟೇ. ನಮ್ದು ಇನ್ನೇನಿಲ್ಲ, ಅವ್ರ ವಿರುದ್ಧ ಅದು ಇದು ಏನಿಲ್ಲ. ನಮ್ಮಲ್ಲಿ ಈಗ ಕೆಲವು ಕಡೆ ಆ, ಜನೌಷಧಿ ಕೇಂದ್ರವೂ ಇದೆ, ಕೆಲವು ಕಡೆ ಖಾಸಗಿ ಫಾರ್ಮಸಿಗಳು ಕೂಡ ಇದೆ. ಸೊ ಅದನ್ನ ನಾವು ಅಲ್ಲಿ ಫಾರ್ಮಸಿ ಇರಬಾರ್ದು, ನಮ್ಮ ನಮ್ಮ ಜನರಿಗೆ ಫ್ರೀಯಾಗಿ ಮೆಡಿಸಿನ್ ಸಿಗ್ಬೇಕು ಅಷ್ಟೇ, ಇನ್ನೇನಿಲ್ಲ.
ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಅದ್ಯಾವಾಗ ಅಧಿಕಾರವನ್ನ ವಹಿಸಿಕೊಂಡ್ರೋ ಅಂದಿನಿಂದ ಆರೋಗ್ಯ ಇಲಾಖೆ ಅನಾರೋಗ್ಯ ಇಲಾಖೆಯಾಗಿದೆ. ಸರ್ಕಾರಿ ಆಸ್ಪತ್ರೆಯಲ್ಲೇ ಉಚಿತವಾಗಿ ಔಷಧಿ ಕೊಡ್ತೀವಿ ಅಂತ ಬೊಗಳೆ ಬಿಡುವ ದಿನೇಶ್ ಗುಂಡೂರಾವ್ ರಾಜ್ಯದ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ಎಲ್ಲಾ ಜನೌಷಧಿ ಕೇಂದ್ರಗಳನ್ನ ಮುಚ್ಚಿಸಿದ್ದಾರೆ. ಆದರೆ ರೋಗಿಗಳು ಮಾತ್ರ ಆಸ್ಪತ್ರೆಯಲ್ಲೂ ಔಷಧಿ ಸಿಗದೆ, ಜನೌಷಧಿ ಕೇಂದ್ರವೂ ಸಿಗದೆ ಖಾಸಗಿ ಮೆಡಿಕಲ್ ಶಾಪ್ಗಳಿಗೆ ಅನಿವಾರ್ಯವಾಗಿ ಹೋಗುವ ಪರಿಸ್ಥಿತಿಯನ್ನ ಕಾಂಗ್ರೆಸ್ ಸರ್ಕಾರ ತಂದಿದೆ.
ಲೂಸ್ ಮೋಷನ್ ವಾಮಿಟ್ ಆಗುತ್ತೆ ಅಂತ ಬಂದಿದ್ದು, ಅದು ಬಂದಿದ್ದಕ್ಕೆ ಮೆಡಿಷನ್ ಬರ್ಕೊಟ್ರು. ಆದರೆ ಅರ್ಧೆಲ್ಲ ಮಾತ್ರನೇ ಆದರೆ ಆಚೆನೇ ಇಸ್ಕೊಳ್ಳಿ ಅಂತ ಹೇಳಿದ್ದಾರೆ.
ಇಲ್ಲಿಲ್ವಂತ?
ಇಲ್ಲ, ಬೇರೆ ಗ್ಯಾಸ್ಟ್ರಿಕ್ ಮಾತ್ರ ಓ ಆರ್ ಎಸ್ ಮಾತ್ರ ಮಾತ್ರ ಕೊಟ್ಟಿದ್ದಾರೆ, ಮಿಕ್ಕೆಲ್ಲ ಆಚೆನೇ ಇಸ್ಕೋಬೇಕಂದಿದ್ದಾರೆ.
ಈಗ ಲೂಸ್ ಮೋಷನ್ನು ಮತ್ತೆ ಇನ್ಯಾವ ಮಾತ್ರ ಹೊರಗಡೆ ತಗೋಬೇಕಂತೆ?
ವಾಮಿಟು, ಲೂಸ್ ಮೋಷನ್ ಮತ್ತು ಆ್ಯಂಟಿಬಯೋಟಿಕ್ ಮಾತ್ರ ಎಲ್ಲ ಆಚೆ ತಗೋಬೇಕು.
ದುಡ್ಡು ಕೊಟ್ಟು ತಗೋಬೇಕು.
ಹ್ಞೂ.
ಈ ಮೆಡಿಕಲ್ ಕಂಪನಿನವರೇ ದುಡ್ಡು ಕೊಟ್ಟು ಗೌರ್ಮೆಂಟ್ ನ ಫೋರ್ಸ್ ಮಾಡಿ ಅದನ್ನ ಮುಚ್ಚ ಮುಚ್ಚತಾ ಇದ್ದಾರೆ. ಯಾಕಂದ್ರೆ ಹೌದು, ಯಾಕಂದ್ರೆ ಇದು ನೂರು ರೂಪಾಯಿ ಔಷಧಿ ಇಲ್ಲಿ ಹತ್ತು ರೂಪಾಯಿ ಸಿಗ್ತದೆ. ತುಂಬಾ ಜನ ತಗೊಳ್ತಾ ಇದ್ದಾರೆ, ಅದು ಮುಚ್ಚಬಾರ್ದು.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಉಚಿತವಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿ ಕೊಡ್ತೀವಿ ಅಂತ ಹೇಳಿ ಜನೌಷಧ ಕೇಂದ್ರಗಳನ್ನ ಬಂದ್ ಮಾಡುವ ಮೂಲಕ ಖಾಸಗಿ ಮೆಡಿಕಲ್ ಮಾಫಿಯಾ ಜೊತೆ ಕೈ ಜೋಡಿಸಿದೆ. ಹೀಗಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದೋ ಎರಡೋ ಮಾತ್ರೆ ಇಟ್ಕೊಂಡು ಇನ್ನುಳಿದ ಮಾತ್ರೆಗಳಿಗಾಗಿ ಆಸ್ಪತ್ರೆ ಹೊರಗೆ ಇರುವ ಮೆಡಿಕಲ್ ಶಾಪ್ಗೆ ಕಳುಹಿಸಿಕೊಡ್ತಾ ಇದೆ.
ಉದ್ದೇಶ ಇಷ್ಟೇ, ಇದರ ಹಿಂದೆ ಸ್ವಲ್ಪ ರಾಜಕೀಯ ಒಂದು ಹಿನ್ನೆಲೆ ಇದೆ. ರಾಜ ಅವರ ಒಂದು ಹಿಡನ್ ಒಂದು ಎಜೆಂಡಾ ಅಜೆಂಡಾ ಏನಪ್ಪಾ ಅಂತಂದ್ರೆ, ಈಗಿನ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ ಇದೆ ಅನ್ನುವುದು ಒಂದು ಪದ ಬಳಕೆ ಆಗಿದೆ. ಇದರಿಂದ ಬಡವರಿಗೆ ಗೊತ್ತಾಗ್ತಾ ಇದೆ, ಬಡವರಿಗೋಸ್ಕರ ಪ್ರಧಾನಮಂತ್ರಿಗಳು ಕೈಗೆಟುಕುವ ದರದಲ್ಲಿ ಜನರಿಕ್ ಔಷಧಿಗಳನ್ನ ತಲುಪಿಸ್ತಾ ಇದ್ದಾರೆ ಅಂತ. ಆಮೇಲೆ ಇದರ ಹಿಂದೆ ಖಾಸಗಿ ಪ್ರೈವೇಟ್ ಏಜೆಂಟ್ಸ್ ಯಾರು ಯಾರಿದ್ದಾರೆ, ಅವ್ರ ಮೆಡಿಕಲ್ ಶಾಪ್ಗಳು ಏನಿದ್ದಾವೆ ಈ ಒಂದು ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆ ಸುತ್ತಮುತ್ತ, ಅವರ ಒಂದು ಆ, ಹಿತ ಇಚ್ಛಾಶಕ್ತಿ ಬಹಳ ಇದೆ.
ಕಾಂಗ್ರೆಸ್ ಸರ್ಕಾರ ಉಚಿತವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲೇ ಎಲ್ಲಾ ಔಷಧಿಗಳನ್ನ ನೀಡೋದಾದ್ರೆ ಖಾಸಗಿ ಮೆಡಿಕಲ್ ಶಾಪ್ಗೆ ಅವಕಾಶ ಕೊಟ್ಟಿರೋದಾದ್ರೂ ಯಾಕೆ? ಸರ್ಕಾರಿ ಆಸ್ಪತ್ರೆಗಳು ಇರುವಾಗ ಖಾಸಗಿ ಆಸ್ಪತ್ರೆ ಇರೋದಾದ್ರೂ ಯಾಕೆ? ಸರ್ಕಾರಿ ಶಾಲೆಗಳು ಇರುವಾಗ ಖಾಸಗಿ ಶಾಲೆಗಳು ಇರೋದಾದ್ರೂ ಯಾಕೆ? ಸರ್ಕಾರಿ ಬಸ್ಗಳು ಉಚಿತವಾಗಿ ಇರುವಾಗ ಖಾಸಗಿ ಬಸ್ಗಳು ಏಕೆ? ಸಿದ್ದರಾಮಯ್ಯನವರೇ, ನಿಮಗೆ ದಮ್ಮು ತಾಕತ್ತು ಇದ್ರೆ ರಾಜ್ಯದಲ್ಲಿರೋ ಎಲ್ಲಾ ಖಾಸಗಿಗಳನ್ನ ಮುಚ್ಚಿ ಸರ್ಕಾರೀಕರಣ ಮಾಡಿ ನೋಡೋಣ. ಕೇವಲ ಮೋದಿ ಅವರಿಗೆ ಹೆಸರು ಬರುತ್ತೆ, ಬಡವರಿಗೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ಒಣ ರಾಜಕೀಯಕ್ಕೆ ಜನೌಷಧಿ ಕೇಂದ್ರವನ್ನ ಮುಚ್ಚಿಸೋದ್ರಿಂದ ನಿಮ್ಮ ಕರ್ಮಕಾಂಡಗಳನ್ನ ಮುಚ್ಚಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ.